ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು wagonr car ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಈಗ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋದಲ್ಲಿನೇ ಗಾಡಿ ಓನರ್ ನಂಬರ್ ಅಂತ ಮುಂದೆ ಹಾಕಿರ್ತೀವಿ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡೋಕೆ ಹೋಗ್ಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ಈ ನಂಬರ್ಗೆ ನಿಮ್ಮ ಗಾಡಿ ಯಾವುದಾದ್ರೂ ಮಾ ಸೇಲಿಗಿದ್ರೆ ಮಾತ್ರ ಈ ನಂಬರಲ್ಲಿಗೆ ನೀವು ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸು ಮತ್ತು ಒಂದು ಆರ್ ಸಿ ಕಾರ್ಡ್ ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತೆ ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ ವೀಕ್ಷಕರೇ. ಪುನಃ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ಆದಷ್ಟು ಬೇಗ ನಿಮ್ಮ ಗಾಡಿಗಳು ಸಹ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂತಾರೆ ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ ವೀಕ್ಷಕರೇ. ಇಲ್ಲ ಅಂದರೆ ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ. ಇನ್ನು ನಮ್ಮ ಚಾನಲ್ಗೆ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದರೆ ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಕೊನೆ ತನಕ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಈಗ ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿರುತ್ತೆ, ಗಾಡಿ ಓನರ್ ನಂಬರ್ ಅಂತ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ.
ಸರ್ ನಮಸ್ಕಾರ.
ಹಾಂ ನಮಸ್ತೆ, ಯಾವ್ದು ಸರ್ ಅದು WagonR?
Wagon sir.
Wagon V X ಐನಾ?
ಹಾಂ, V X I sir.
ಅಂದರೆ ಪೆಟ್ರೋಲ್ ವೇರಿಯಂಟು?
ಸರ್ ಪೆಟ್ರೋಲು ಮತ್ತು ಗ್ಯಾಸು ಸರ್.
ಗ್ಯಾಸಾ? ಎಲ್ ಪಿ ಜಿನಾ?
ಹಾಂ, L P G sir.
L P ಜಿನಾ C N ಜಿನಾ?
ಹಾಂ, L P G.
Okay, ಮಾಡಲ್ ಎಷ್ಟು ಅದು ಗಾಡಿದು?
ಸರ್ ಎರಡು ಸಾವಿರದ ಆರು ಹತ್ತನೇ ತಿಂಗಳಲ್ಲಿ ಬ ಇದು ಸರ್.
ಹಾಂ, ಓನರ್ ಎಷ್ಟಾಗಿದ್ದಾರೆ?
ಸರ್ ಇದು ಮೂರು ನಾಲ್ಕನೇದು ಇರ್ಬೇಕು.
ನೀವು ನಾಲ್ಕುನೂರಾ?
ಹೌದು ಸರ್, ಮೂರನೇದು ನಾಲ್ಕನೇದು ಇರ್ಬೇಕು.
ಓಕೆ, ಎಷ್ಟು ಓಡಿದೆ ಗಾಡಿ?
ಸರ್ ಒಂದು ನೋಡ್ತೀನಿ ಸರ್, ನೋಡಲಾ ಸರ್?
ಇಲ್ಲ ಪರವಾಗಿಲ್ಲ, ಅಂದಾಜು ಗೊತ್ತಿದ್ದರೆ ಹೇಳಿ, ಇಲ್ಲಾಂದ್ರೆ ಏನು ತೊಂದರೆ ಇಲ್ಲ.
ಹ್ಞೂ ಸರ್, ಒಂದು ಒಂದೂವರೆ ಲಕ್ಷ ಓಡಿದೆ ಸರ್.
ಓಕೆ, ಈಗ ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಗಾಡೀಲಿ?
ಸರ್ ಇನ್ನೂ ಒಂದು ಆರು ತಿಂಗಳಾಯ್ತು ಸರ್ ಹಾಕ್ಸಿ, ಹೊಸ ಎಲ್ಲ ನಾಲ್ಕು.
ಹಾಂ ಹಾಂ, ಸ್ಟೆಪ್ನಿ ಇದೆಯಾ?
ಹ್ಞೂ, ಸ್ಟೆಪ್ನಿ ಇದೆ ಸರ್.
ಓಕೆ ಸರ್, ಇವು ಎ ಸಿ ಪವರ್ ವಿಂಡೋ ಎಲ್ಲ ವರ್ಕಿಂಗ್ ಇದಾವಾ ಈಗ?
ಸರ್ ಅದು ಎ ಸಿ ಅದೆಲ್ಲ ನಾವು ಯೂಸೇ ಮಾಡಿಲ್ಲ ಸರ್. ಫೋರ್ ವಿಂಡೋ ಇಲ್ಲ ಸರ್, ಮ್ಯಾನ್ಯುವಲ್ ಇದು.
ಹಾಂ, ಮ್ಯಾನ್ಯಲ್ಲಾ?
ಹೌದು ಸರ್.
ಓಕೆ, ನಾಲ್ಕು ಮ್ಯಾನ್ಯಲ್ ಇದಾವಾ?
ಸರ್ ಹೌದು ಸರ್.
ಓಕೆ ಸರ್, ಗಾಡಿ ಇದು ಎಫ್ ಸಿನೇ ಇನ್ಸೂರೆನ್ಸ್ ಎಲ್ಲ ಎಷ್ಟು ಮಟ್ಟಿದೆ ಸರ್?
ಸರ್ ಎಲ್ಲ ಆಗಿದೆ ಸರ್. ಇನ್ನು ಹೋದ ವರ್ಷ ಇನ್ನೂ ಮಾ ಈಗ ಮೂರನೇ ವರ್ಷದಲ್ಲಿ ಮಾಡ್ತೀನಿ ಸರ್. ಈ ಎರಡನೇ ವರ್ಷದಲ್ಲಿ ಫಸ್ಟು ಇದು ಮಾಡ್ತೀನಿ ಸರ್.
ಹಾಂ
F C.
Okay, insurance ಎಷ್ಟು ದಿನ ಇರ್ಬೋದು?
ಸರ್ ಇನ್ನೂ ಡಿಸೆಂ ಮುಂದಿನ ಮಾರ್ಚ್ವರೆಗಿದೆ ಸರ್.
ಹಾಂ, ಮುಂದಿನ ವರ್ಷ ಮಾರ್ಚ್ವರೆಗೆ ಇದೆ.
ಹೌದು ಸರ್.
ಓಕೆ ಸರ್, ಗಾಡಿ ಇರೋದೆಲ್ಲಿ?
ಸರ್ ಇದು ಬಾವಿಕೆರೆ ಅಂತೇಳಿ, ತರೀಕೆರೆ ತಾಲೂಕು.
ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು.
ಲಕ್ಕು ಲಕ್ಕೊಳ್ಳಿ ಹೋಬಳಿ ಸರ್, ಚಿಕ್ಕಮಗಳೂರು ಜಿಲ್ಲೆ.
ಚಿಕ್ಕಮಗಳೂರು ಜಿಲ್ಲೆನಾ?
ಹೌದು.
ಓಕೆ, ಚಿಕ್ಕಮಗಳೂರು ಜಿಲ್ಲೆ ಚಳ್ಳಕೆರೆ ತಾಲೂಕಾ?
ತರೀಕೆರೆ, ತರೀಕೆರೆ ಸರ್.
ತರೀಕೆರೆಯಾ?
ಹೌದು ಸರ್.
ಓಕೆ, ತರೀಕೆರೆಯಿಂದ ಯಾವ ಊರು ಅಂದರೆ?
ಬಾವಿಕೆರೆ ಅಂತ ಸರ್.
ಬಾಗಲಕೆರೆ. ಎಷ್ಟು ದೂರ ಆಗುತ್ತೆ ತರೀಕೆರೆಯಿಂದ ಬಾಗಲಕೆರೆಗೆ?
ಹತ್ತು ಕಿಲೋಮೀಟ್ರ್ ಸರ್.
ಓಕೆ, ಗಾಡಿದು ಇನ್ನೇನು ಕೆಲಸ ಇಲ್ಲ? ಇಂಜಿನ್ ಎಲ್ಲ ಚೆನ್ನಾಗಿದೆಯಾ ಕಂಡೀಷನು?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಓಕೆ, ತೊಗೊಂಡವ್ರಿಗೆ ಏನು ಪ್ರಾಬ್ಲಮ್ ಇಲ್ಲ, ಓಡಿಸ್ಕೊಬೋದು ಆರಾಮಾಗಿ?
ಏ ಓಡಿಸ್ಬೋದು ಸರ್. ನಾವು ನಿನ್ನೆ ನೀವೇ ಇದಕ್ಕೆ ಹೋಗೋದು ಸರ್, ಮಂಗಳೂರಿಗೆ.
ಹ್ಞೂ ಹಾಂ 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 ಓಕೆ, ಇನ್ನೇನಾದರೂ ಗಾಡೀಲಿ ಡೆಂಟು, ಸ್ಕ್ರ್ಯಾಚು, ಟಿಂಕರಿಂಗ್ ಏನಾದರೂ ಕೆಲಸ ಇದೆಯಾ?
ಹ್ಞೂ ಸರ್, ಸದ್ಯಕ್ಕೆ ಯಾವುದಿಲ್ಲ. ಅಂದರೆ ಅವರು ಮಾಡಿಸ್ಕೊಳ್ಳೋರು ಇನ್ನು ಅದು ಇದು ಮಾಡಿಸ್ಕೊಬೇಕು, ಅದು ಇದು ಅಂದಂಗೆ ಏನು ಮಾಡೋಕ್ಕಾಗಲ್ಲ.
ಹ್ಞೂ ಹಾಂ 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 ಓಕೆ ಸರ್, ಗಾಡಿಗೆ ರೇಟ್ ಏನು ಹೇಳ್ತೀರಾ?
ಹ್ಞೂ ಸರ್, ಏನು ರೇಟಿಗೆ ಮಾಡ್ಬೋದು ಸರ್?
ಇಲ್ಲ ಸರ್, ನೀವು ಹೇಳಿ ಓನರು, ನಾವು ಆಮೇಲೆ ಹೇಳ್ತೀವಿ ಇಷ್ಟಕ್ಕೆ ಹೋಗ್ಬೋದು ಸರ್ ಅಂತ.
ಪರವಾಗಿಲ್ಲ ಹೇಳಿ ಸರ್ ನೀವು.
ಈಗ ನಮ್ಮ ರೇಟು ಅವೆಲ್ಲ ನಿಮಗೆ ಇಷ್ಟ ಆಗಲ್ಲ ಸರ್. ನಾವು ಈಗ ಹಲವಾರು ಗಾಡಿಗಳು ಸೇಲ್ ಆಗ್ತಿರ್ತಾವೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ.
ಸರ್ ಅಂದಾಜು ಅಂದಾಜು ಹೇಳಿ ಸರ್.
ಫಸ್ಟ್ ಓನರ್ ಹಾಂ ಇಲ್ಲ ಸರ್, ಅಂದಾಜು ನಾವು ಹೇಳೋಕ್ಕಾಗಲ್ಲ, ನೀವು ಹೇಳಿ.
ಸರ್, ನಾವು ಒಂದು ಅರವತ್ತು ಕೊಟ್ಟು ತಗೊಂಡಿದ್ದು ಸರ್.
ಹ್ಞೂ
ರಿಪೇರಿ ಅದು ಇದು ಅಂತ ಒಂದು ಸ್ವಲ್ಪ ಜಾಸ್ತಿ ಕೊಟ್ಟಿದ್ದು.
ಹಾಂ ಹಾಂ
ಅದಕ್ಕೆ ನಿಮಗೆ ಕೇಳಿ ಸರ್, ಏನು ರೇಟಿಗೆ ಕೊಡ್ಬೋದು?
ಇಲ್ಲ ಸರ್, ಫಸ್ಟು ಈಗ ನಾವು ಗಾಡಿ ನೋಡ್ದಲ್ಲೇ ಹೇಳಕ್ಕೆ ಬರಲ್ಲ.
ಹಾಂ ಸರ್.
ಹಾಂ, ಯಾಕಂದರೆ ನಾವು ದೂರ ನೀವು ದೂರ, ಜಸ್ಟ್ ಫೋಟೋಸ್ ನೋಡಿ ಗಾಡಿ ರೇಟ್ ಇಷ್ಟೇ ಅಂತ ಹೇಳಕ್ಕೆ ಬರೋಲ್ಲ.
ಹೌದೌದು ಹೌದು ಸರ್.
ಹಾಂ, ಬಟ್ ಗಾಡಿ ಕಂಡೀಷನ್ ಎಲ್ಲ ಚೆಕ್ ಮಾಡಿಕೊಂಡು ಕಸ್ಟಮರ್ ನೀವು ಒಂದು ಆವ್ರೇಜ್ ಇಷ್ಟು ಬಂದರೆ ಕೊಡ್ಬೋದು ಸರ್, ಹೆಚ್ಚು ಕಡಿಮೆ ಆದ್ರೆ ನಡೆಯುತ್ತಂದರೆ, ಈಗ ಕಸ್ಟಮರ್ ತಗೊಳ್ಳೋಂಥವ್ರು ನಿಮ್ಮ ಕಡೆ ಬಂದುಬಿಟ್ಟು ಗಾಡಿ ಕಂಡೀಷನು ಎಲ್ಲ ಚೆಕ್ ಮಾಡಿಕೊಂಡು ಅವರು ಏನು ರೇಟಿಗೆ ಕೊಡ್ಬೋದು ಅಂತೇಳಿ ಅವ್ರು ಕೇಳ್ತಾರೆ ನಿಮ್ಮನ್ನು.
ಅದೇ ಒಂದು ಅಂದಾಜು ಒಂದು ಅರವತ್ತು ಅಂತ ಹೇಳಿರಿ ಸರ್.
ಓಕೆ, ಒಂದು ಅರವತ್ತು ಹೇಳ್ತಿದ್ದೀರಾ, ಬಂದಾಗ ಅಲ್ಲಿ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹ್ಞೂ ಹೌದೌದು ಸರ್, ಹೌದು.
ಹಾಂ ಓಕೆ, ಖಂಡಿತ. ಇದು ಕಾಂಟ್ಯಾಕ್ಟ್ ನಂಬರ್ ಇದೇನಾ ನಿಮ್ಮದು?
ಹೌದು ಸರ್, ಇದೇ ನಂಬರ್ ವಾಟ್ಸಪ್ಪು ಎಲ್ಲ.
ಸರಿ ಸರ್, ಆಯ್ತು. ಇದೇ ನಂಬರ್ ಹಾಕಿರ್ತೀನಿ ಯೂಟ್ಯೂಬಲ್ಲಿ. ನಮ್ಮ ಕಸ್ಟಮರ್ಗಳು ಬರ್ತಾರೆ, ಬಂದಾಗ ನೀವು ಆದಷ್ಟು ಸ್ವಲ್ಪ ಕಡಿಮೆ ಮಾಡಿಕೊಡಿ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದಂಥವ್ರು.
ಹ್ಞೂ.